ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to Ashwini Pratap vlog. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಅಶ್ವಿನಿ ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ? ನಾವು ರಜೆ ಅಲ್ವಾ ಮಕ್ಕಳಿಗೆ, ಸೊ ಹಾಗಾಗಿ ಅಮ್ಮನ ಮನೆಯಿಂದ ಈಗ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಬೈಲು ಹತ್ತತ್ರ ಬಂದೀವಿ. ಇದು ಕಕ್ಕಿಂಜೆ ಹತ್ರ ಒಳಗೆ ಒಂದು ರೋಡ್ ಹೋಗಿದೆ, ನೆರಿಯ ಅಂತೇಳ್ಬಿಟ್ಟು. ಸೊ ಅಲ್ಲೇ ಬೈಲು ಅನ್ನುವಂಥ ಊರಲ್ಲಿ ನನ್ನ ಅಜ್ಜಿ ಮನೆ ಇರುವಂಥದ್ದು. ಸೊ ನಾನು, ಅಮ್ಮ, ನನ್ನ ಮಕ್ಕಳು, ಹಾಗೆಯೇ ನನ್ನ ಜೊತೆ ಬಂದಿದ್ದಂಥ ನನ್ನ ಚಿಕ್ಕಪ್ಪ ಮತ್ತು ಆಂಟಿ ಮಕ್ಕಳು, ಒಟ್ಟಿಗೆ ನಾವು ಎಂಟು ಜನ ಬಂದ್ವಿ. ಇದು ನನ್ನ ಅಜ್ಜಿ ಮನೆ, ಬೈಲು ಅಲ್ಲಿ ಇರುವಂಥದ್ದು. ಸೊ ನಾವು ಬರಬೇಕಾದ್ರೇ ಸಂಜೆ ಆಗೋಗಿತ್ತು. ಅಜ್ಜಿ ಮನೆಯಲ್ಲಿ ಡೈಲಿ ಮಕ್ಕಳು ಭಜನೆ ಮಾಡ್ತಾರೆ. ಸೊ ಅವ್ರ ಜೊತೆ ಕೂತ್ಕೊಂಡು ನನ್ನ ಮಗನು ಮಗಳು ಕೂಡ ಭಜನೆ ಮಾಡ್ತೀವಿ ಅಂತ ಕೂತ್ಕೊಂಡು ಬಡಿತಾ ಇದ್ರು ತಾಳನ. ಆ್ಯಕ್ಚುಲಿ ಈ ಕಡೆ ನಮ್ಮ ಮಂಗಳೂರು ಸೈಡಿನ ಕಲ್ಚರೇ ಒಂಥರ ಚಂದ ಅಂತಲೇ ಹೇಳಬಹುದು. ಮಕ್ಕಳ ಒಂದು ಆ್ಯಕ್ಟಿವಿಟಿ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ದೇವರ ಒಂದು ಭಕ್ತಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ನಾವು ಎಷ್ಟು ಜನ ಈಗ ಬಂದ್ವಿ. ನನ್ನ ಚಿಕ್ಕಪ್ಪನ ಮಗ, ಮಗ್ ಇಬ್ಬರು ಮಗ ಆ್ಯಂಡ್ ಆಂಟಿ ಮಗಳು ಮತ್ತು ಮಗ ಆ್ಯಂಡ್ ಅಜ್ಜಿ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಇನ್ನೇನು ಟೈಮ್ ಆಗೇ ಹೋಯ್ತು. ಮಕ್ಕಳಿಗೆಲ್ಲ ಒಟ್ಟಿಗೆ ಸೇರ್ಸಿ ಕೂರಿಸ್ಬಿಟ್ಟು ಎಲೆಯಲ್ಲೇ ಊಟ ಹಾಕ್ಕೊಟ್ವಿ. ಆಲ್ರೆಡಿ ನಾವು ಇಲ್ಲಿ ಮಕ್ಕಳು ಅಂದರೆ ಅಜ್ಜಿದು ಮೊಮ್ಮಕ್ಕಳು ಅಂತಲೇ ನಾನು ಕೂಡ ಸೇರಿಬಿಟ್ಟು ಹದಿನಾರು ಜನ ಮಕ್ಕಳು ನಾವಿವತ್ತು ಮನೇಲಿದ್ದೀವಿ. ಫುಲ್ ಎಲ್ಲರೂ ಸೇರಿಕೊಂಡು ರಾತ್ರಿ ಸರಿಗಮ ಊಟ ಆದಮೇಲೆ ಸರಿಗಮಪ ಅಂದರೆ ಅಂತ್ಯಾಕ್ಷರಿ ಆಡೋಕ್ಕೆ ಶುರು ಮಾಡಿದ್ವಿ. ಹೀಗೆ ನಾವು ಯಾವಾಗಲೂ ಅಷ್ಟೇ ಅಜ್ಜಿ ಮನೆಗೆ ಬಂದರೆ ಮಕ್ಕಳೆಲ್ಲ ಇಡೀ ಫ್ಯಾಮಿಲಿ ಎಲ್ಲ ಸೇರ್ತೀವಿ. ಸೊ ತುಂಬಾ ಜಾಲಿ ಆಗುತ್ತೆ. ನೈಟ್ ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು ತುಂಬಾ ಖುಷಿ. ಮಕ್ಕಳೆಲ್ಲರೂ ಸೇರ್ತೀವಲ್ವಾ, ತುಂಬ ಅಂದರೆ ತುಂಬಾ ಜಾಲಿ ಆಗುತ್ತೆ. ಸೊ ಫ್ರೆಂಡ್ಸ್, ನಮ್ಮ ಒಂದು ಈ ಫ್ಯಾಮಿಲಿ ನೋಡಿಬಿಟ್ಟು ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆ್ಯಂಡ್ ಹಾಗೆಯೇ ನೀವು ಕೂಡ ನೀವೆಲ್ಲ ಫ್ಯಾಮಿಲಿ ಒಟ್ಟಾದಾಗ ಇದೇ ರೀತಿ ಒಂದು ಎಂಜಾಯ್ಮೆಂಟ್ ಮಾಡ್ತೀರಾ ಏನು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಹಾಗೆಯೇ ನಮ್ಮ ಒಂದು ಫ್ಯಾಮಿಲಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಆ್ಯಂಡ್ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆಯೇ ಇನ್ನೂ ಕೂಡ ಎಂಟರ್ಟೈನ್ಮೆಂಟ್ ವೀಡಿಯೋಸ್ ನನ್ನ ಒಂದು ಚಾನಲಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಇಷ್ಟು ತನಕ ನನ್ನ ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ thank you so much. ಹೀಗೆ ನನಗೆ ಸಪೋರ್ಟ್ ಮಾಡಿ. ಬಾಯ್.
ವಿನಗೆ ಬಾರಿ ತಮ್ಮನ.
ಹೋದಪ್ಪ, ಡ್ಯಾನ್ಸ್ ಮಾಡ.